Hi hello, welcome to my channel. ಯಾರೆಲ್ಲ ಭಾಗ 1ರಿಂದ ಭಾಗ 3ರ ತನಕ ನೋಡಿಲ್ಲ, ಈ ಕೂಡಲೇ ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ನಿನ್ನೆ ಪ್ರೀತಿಸುವೆ ಭಾಗ 4. ನಿಶಾಂತ್ ಖುಷಿಯಿಂದ, ಸರಿ ಅಣ್ಣ, thank you so much, ಬೇಗ ಬರುತ್ತೇನೆ, ನಾನು ನಾಳೆಯೇ ಹೊರಡುತ್ತೇನೆ, ಬಟ್ಟೆ ಪ್ಯಾಕ್ ಮಾಡಿಕೊಳ್ಳುವೆ ಎಂದು ತನ್ನ ರೂಮಿಗೆ ಹೊರಟನು. ಅದನ್ನು ಕೇಳಿಸಿಕೊಂಡ ಪಲ್ಲವಿ ನಿಶಾಂತ್ ಹತ್ತಿರ ಹೋಗಿ, ಪ್ಲೀಸ್ ಎಲ್ಲೂ ಹೋಗಬೇಡ ನಿಶಾಂತ್, ನೀನಿಲ್ಲ ಅಂದರೆ ಈ ಮನೆಯಲ್ಲಿ ಇರೋಕೆ ಕಷ್ಟ ಆಗುತ್ತೆ ನನಗೆ, ಪ್ಲೀಸ್ ಕಣೋ, ಪ್ಲೀಸ್ ಹೋಗಬೇಡ ಎಂದಳು ಬೇಸರದಲ್ಲಿ. ಸಾರಿ ಅತ್ಗೆ, ಅಜ್ಜ ಅಜ್ಜಿ ನನ್ನನ್ನು ನೋಡಬೇಕು ಎಂದು ಫೋನ್ ಮಾಡಿದ್ದರು. ಅವರನ್ನು ನೋಡಿ ನನಗೂ ತುಂಬ ದಿನ ಆಯಿತು. ಈಗ ನಾನು ಹೋಗದೇ ಇದ್ದರೆ ಅವರು ತುಂಬ ಬೇಜಾರು ಮಾಡಿಕೊಳ್ಳುತ್ತಾರೆ. ಸ್ವಲ್ಪ ದಿನ ಅಷ್ಟೇ, ಬಂದು ಬಿಡುತ್ತೇನೆ. ಅಣ್ಣ ಇದ್ದಾನಲ್ಲ, ಮತ್ತ್ಯಾಕೆ ನಿಮಗೆ ಬೇಜಾರು ಎಂದನು ನಗುತ್ತಾ. ಈ ಪ್ರಾಣಿ ರಜೆ ಅಂತ ಮನೆಯಲ್ಲೇ ಇರುವುದಕ್ಕೆ ಇನ್ನೂ ಜಾಸ್ತಿ ಬೇಜಾರು ಎಂದು ತನ್ನ ಮನಸ್ಸಿನಲ್ಲೇ ಹೇಳಿಕೊಂಡು ಅವನ ಮುಂದೆ, ಆಗಲ್ಲ ನಿಶಾಂತ್, ನೀನಿಲ್ಲ ಅಂದರೆ ಮನೆಯಲ್ಲಿ ಇರೋಕೆ ಆಗಲ್ಲ, ನಿನಗೂ ಗೊತ್ತು ನನ್ನ ಮನಸ್ಥಿತಿ, ಇದೆಲ್ಲ ಗೊತ್ತಿದ್ದು ಹೀಗೆ ಒಬ್ಬಳನ್ನೇ ಬಿಟ್ಟು ಹೋಗುವುದು ಸರಿಯೇ ಎಂದಳು. ಸಾರಿ ಅತ್ತಿಗೆ, ನಾನೀಗ ಹೋಗಲೇಬೇಕು, ಹೋಗಿಲ್ಲ ಎಂದರೆ ಅಜ್ಜ ಅಜ್ಜಿ ತುಂಬ ಬೇಜಾರು ಮಾಡಿಕೊಳ್ಳುತ್ತಾರೆ, ಒಂದೆರಡು ದಿನ ಅಷ್ಟೇ ಹೋಗಿ ಬಂದು ಬಿಡುತ್ತೇನೆ, ಬೇಜಾರು ಮಾಡ್ಕೋಬೇಡಿ ಪ್ಲೀಸ್ ಎಂದು ತನ್ನ ಬಟ್ಟೆ ಪ್ಯಾಕ್ ಮಾಡತೊಡಗಿದನು. ಅವನು ಅಷ್ಟು ಹೇಳಿದ ಮೇಲೆ ಮತ್ತೆ ಅವನನ್ನು ಬಲವಂತಪಡಿಸಲು ಪಲ್ಲವಿಗೆ ಇಷ್ಟವಾಗಲಿಲ್ಲ. ಅವಳು ಸುಮ್ಮನೆ ತನ್ನ ರೂಮಿಗೆ ಹೊರಟು ಬಿಟ್ಟಳು. ನಿಶಾಂತ್ಗೂ ಅವಳ ಮಾತು ಕೇಳಿ ಬೇಸರವಾಯಿತು. ಅವಳತ್ತ ಹೋದ ಮೇಲೆ, ಸಾರಿ ಅತ್ಗೆ, ಬೇಜಾರು ಮಾಡ್ಕೋಬೇಡಿ, ನನಗೆ ಗೊತ್ತು ನಾನಿದ್ರೆ ನೀವು ನನ್ನ ಜೊತೆನೇ ಮಾತಾಡಿಕೊಂಡು ಇದ್ದು ಬಿಡುತ್ತೀರಾ, ಅಣ್ಣನ ಜೊತೆ ಮಾತನಾಡುವ ಪ್ರಯತ್ನವನ್ನೂ ಸಹ ಮಾಡುವುದಿಲ್ಲ, ಅದಕ್ಕೋಸ್ಕರ ತಾನೇ ನಾನು ಇಲ್ಲಿಂದ ಹೋಗುವ ನಿರ್ಧಾರ ಮಾಡಿರುವುದು. ಅಟ್ಲೀಸ್ಟ್ ನಾನು ಬರುವುದರೊಳಗಾಗಿ ನೀವು ಅಣ್ಣನ ಜೊತೆ ಮಾತನ್ನಾದರೂ ಆಡುವಂತಾಗಲಿ ಎಂದು ಆಶಿಸುತ್ತೇನೆ ಎಂದು ತನ್ನ ಮನಸ್ಸಿನಲ್ಲೇ ಹೇಳಿಕೊಂಡವನು ತನ್ನ ಲಗೇಜ್ ಪ್ಯಾಕ್ ಮಾಡಿಕೊಂಡನು. ನಿಶಾಂತ್ ಊರಿಗೆ ಹೋದ ಮೇಲೆ ಪಲ್ಲವಿಗೆ ಆ ಮನೆಯಲ್ಲಿ ಕೈಕಾಲೇ ಹಾಡುತ್ತಿರಲಿಲ್ಲ. ಎಲ್ಲದಕ್ಕೂ ನಿಶಾಂತ್ ನಿಶಾಂತ್ ಎಂದು ಕರೆಯುತ್ತಿದ್ದಳು. ಆದರೆ ಈಗ ಅವನಿಲ್ಲದೆ ತಾನೇ ಎಲ್ಲ ಕೆಲಸ ಮಾಡಿಕೊಳ್ಳಬೇಕಾಗಿತ್ತು. ಅವಳಿಗೆ ತಿಂಡಿ ಅಡುಗೆ ಮಾಡಲು ಸಹ ಬರುತ್ತಿರಲಿಲ್ಲ. ನಿಖಿಲ್ ಮಾಡಿದ್ದನ್ನು ಸಮಯಕ್ಕೆ ಸರಿಯಾಗಿ ನಿಶಾಂತ್ ತಂದು ಅವಳ ರೂಮಿಗೆ ಕೊಡುತ್ತಿದ್ದನು. ಆದರೆ ಈಗ ಎಲ್ಲದಕ್ಕೂ ನಿಖಿಲ್ನನ್ನು ಅವಲಂಬಿಸಬೇಕಾದ ಅನಿವಾರ್ಯತೆ. ಅವಳಿಗೆ ಅದು ಇಷ್ಟವಾಗಲಿಲ್ಲ. ನಿಖಿಲ್ ತಿಂಡಿ ಮಾಡಿ ತನ್ನ ರೂಮಿಗೆ ತಂದು ಇಟ್ಟು ಹೋಗುತ್ತಿದ್ದರೂ ಅವಳಿಗೆ ಅವನ ಮುಖ ನೋಡಲು ಇಷ್ಟವಾಗುತ್ತಿರಲಿಲ್ಲ. ಆದರೂ ಹೊಟ್ಟೆ ಕೇಳಬೇಕಲ್ಲ, ಅವನು ತಂದಿಟ್ಟಿದ್ದನ್ನು ಚೆನ್ನಾಗಿ ತಿಂದು ಸುಮ್ಮನಾಗುತ್ತಿದ್ದಳು. ಹೀಗೆ ಒಂದು ದಿನ ಕಳೆಯುವುದರಲ್ಲೇ ಅವಳಿಗೆ ಸಾಕು ಸಾಕಾಯಿತು. ಯಾಕೋ ಇಂಥ ಜೀವನ ಅವಳಿಗೆ ತುಂಬ ಬೇಸರ ತರಿಸಿತ್ತು. ನಿಶಾಂತ್ ಇದ್ದಾಗ ಮಾತನಾಡುತ್ತಾ ಅವನೊಂದಿಗೆ ತರಲೆ ಮಾಡುತ್ತಾ ಸಮಯ ಕಳೆಯುತ್ತಿದ್ದಳು.
ಈಗ ಯಾಕೋ ಮನೆಯಲ್ಲಿರಲು ಮನಸ್ಸಾಗದೆ ತನ್ನ ಸ್ಕೂಟಿ ಕೀ ತೆಗೆದುಕೊಂಡು ಹೊರಗೆ ಹೊರಟಳು. ಹಾಲ್ನಲ್ಲಿ ಟಿವಿ ನೋಡುತ್ತಾ ಕುಳಿತಿದ್ದ ನಿಖಿಲ್ ಅವಳು ಹೊರಗೆ ಹೋಗುವುದನ್ನು ನೋಡಿ ಪಲ್ಲು ಎಂದನು. ಅವಳು ಸಿಟ್ಟಿನಿಂದ ಅವನ ಕಡೆ ನೋಡಿದ್ದು ನೋಡಿ, ನನ್ನನ್ನು ಹಾಗೆ ಕರೆಯಬೇಡ ಎಂದಿದ್ದು ನೆನಪಾಗಿ, ಸಾರಿ ಪಲ್ಲವಿ, ಎಲ್ಲಿಗೆ ಹೋಗ್ತಾ ಇದೀಯಾ ಅಂತ ಕೇಳಬಹುದಾ ಎಂದನು. ಅದು ನಿಮಗೆ ಸಂಬಂಧ ಪಡದೇ ಇರೋ ವಿಷಯ, ನಾನು ಎಲ್ಲಿಗೆ ಬೇಕಾದರೂ ಹೋಗುತ್ತೇನೆ, ಅದನ್ನು ಕೇಳೋಕೆ ನೀವ್ಯಾರು ಎಂದು ಅವನ ಪ್ರತಿಕ್ರಿಯೆಗೂ ಕಾಯದೆ ಅಲ್ಲಿಂದ ಹೊರಟು ಬಿಟ್ಟಳು. ನಿಖಿಲ್ ಒಂದು ನಿಟ್ಟುಸಿರು ಬಿಟ್ಟು ಸುಮ್ಮನೆ ಅವಳು ಹೋಗುವುದನ್ನೇ ನೋಡುತ್ತಾ ಕುಳಿತನು. ಪಲ್ಲವಿಗೆ ತುಂಬ ಬೇಸರವಾಗಿತ್ತು. ಅವಳು ತನ್ನ ಜೀವನವನ್ನು ಹೇಗೆಲ್ಲ ನಡೆಸಬೇಕೆಂದು ಕನಸು ಕಂಡಿದ್ದವಳು ಈಗ ನಾಲ್ಕು ಗೋಡೆಗಳ ಮಧ್ಯೆ ತನ್ನನ್ನು ತಾನು ಬಂಧಿಸಿ ಇಟ್ಟುಕೊಳ್ಳುವಂತಹ ಪರಿಸ್ಥಿತಿ ಬಂದಿದೆ. ಇದಕ್ಕೆಲ್ಲ ಕಾರಣ ಅವನೇ, ಅವನನ್ನು ಸುಮ್ಮನೆ ಬಿಡಬಾರದು ಎಂದು ತನ್ನ ಮನಸ್ಸಿನಲ್ಲೇ ನಿಖಿಲ್ಗೆ ಸಹಸ್ರನಾಮಾರ್ಚನೆ ಮಾಡುತ್ತಾ ಈಗ ಎಲ್ಲಿಗೆ ಹೋಗುವುದು ಎಂದು ಯೋಚಿಸಿದಳು. ಅಪ್ಪನ ಮನೆಗೆ ಹೋಗೋಣವೆಂದರೆ ಅಲ್ಲಿ ಅಪ್ಪ ಅಮ್ಮನ ಮೇಲೆ ಸಿಟ್ಟು ಮಾಡಿಕೊಂಡು ಬಂದಿದ್ದೇನೆ, ಅವರನ್ನು ನೋಡುವ ಮನಸ್ಸಿಲ್ಲ ನನಗೆ. ಮತ್ತೆ ಯಾರಾದರೂ ಗೆಳತಿಯರ ಮನೆಗೆ ಹೋಗೋಣ ಎಂದರೆ ಎಲ್ಲರೂ ನಿಖಿಲ್ನನ್ನು ಮದುವೆಯಾಗಿರುವುದರ ಬಗ್ಗೆ ಆಡಿಕೊಂಡು ನಗುತ್ತಾರೆ. ಎಲ್ಲಿಗೂ ನಾನು ಹೋಗದಂತೆ ಮಾಡಿಬಿಟ್ಟಿದ್ದಾನೆ ನಿಖಿಲ್ ಎಂದು ಅವಳು ಕೋಪ ಮಾಡಿಕೊಂಡು ಯಾವುದೋ ಜ್ಞಾನದಲ್ಲಿ ಗಾಡಿ ಓಡಿಸುತ್ತಿದ್ದಳು. ತನ್ನದೇ ಯೋಚನೆಯಲ್ಲಿ ಗಾಡಿ ಓಡಿಸುತ್ತಿದ್ದ ಪಲ್ಲವಿ ಮುಂದೆ ರಭಸವಾಗಿ ಬರುತ್ತಿದ್ದ ಕಾರನ್ನು ಗಮನಿಸಲಿಲ್ಲ. ಕಾರಿನ ಹಾರ್ನ್ ಕೇಳಿ ಎಚ್ಚೆತ್ತು ಗಾಬರಿಯಲ್ಲಿ ಇನ್ನೇನು ಗಾಡಿಯನ್ನು ಪಕ್ಕಕ್ಕೆ ತೆಗೆದುಕೊಳ್ಳಬೇಕು ಅನ್ನುವಷ್ಟರಲ್ಲಿ ಅವಘಡ ನಡೆದು ಹೋಗಿತ್ತು. ಪಲ್ಲವಿ ಹೋಗಿ ಆ ಕಾರಿಗೆ ಡಿಕ್ಕಿ ಹೊಡೆದಿದ್ದಳು. ಡಿಕ್ಕಿ ಹೊಡೆದ ರಭಸಕ್ಕೆ ಪಲ್ಲವಿ ಅಷ್ಟು ದೂರ ಹೋಗಿ ಹಾರಿ ಬಿದ್ದಿದ್ದಳು. ಅವಳ ಸ್ಕೂಟಿ ಒಂದು ಕಡೆ ಅವಳೊಂದು ಕಡೆ ಬಿದ್ದರೂ ಬಿದ್ದ ಫೋರ್ಸಿಗೆ ಅವಳ ಜ್ಞಾನ ತಪ್ಪಿ ಹೋಗಿತ್ತು. ತಕ್ಷಣ ಆ ಕಾರಿನಲ್ಲಿದ್ದ ವ್ಯಕ್ತಿ ಕೆಳಗಿಳಿದು ಅಲ್ಲಿದ್ದ ಕೆಲವರ ಸಹಾಯದಿಂದ ತನ್ನ ಕಾರಿನಲ್ಲೇ ಅವಳನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋಗಿ ಸೇರಿಸಿದರು. ಡಾಕ್ಟರ್ ಅವಳಿಗೆ ಟ್ರೀಟ್ಮೆಂಟ್ ಕೊಡಲು ಪ್ರಾರಂಭಿಸಿದರು. ಅವಳ ಕೈ ಮತ್ತು ಕಾಲು ಎರಡಕ್ಕೂ ತುಂಬಾ ಫ್ರಾಕ್ಚರ್ ಆಗಿತ್ತು. ತಲೆಗೂ ಸ್ವಲ್ಪ ಪೆಟ್ಟು ಬಿದ್ದಿತ್ತು. ಹೆಲ್ಮೆಟ್ ಹಾಕಿದ್ದ ಕಾರಣ ತಲೆಗೆ ಹೆಚ್ಚು ಪೆಟ್ಟು ಬಿದ್ದಿರಲಿಲ್ಲ. ಎಲ್ಲ ಕಡೆ ಬ್ಯಾಂಡೇಜ್ ಹಾಕಿದ್ದರು. ಸ್ವಲ್ಪ ಸಮಯದ ನಂತರ ಅವಳಿಗೆ ಸ್ವಲ್ಪ ಜ್ಞಾನ ಬಂದಿತು. ತಾನೆಲ್ಲಿದ್ದೇನೆ ಎಂದು ಸುತ್ತಲೂ ನೋಡಿದಳು. ಅದು ಆಸ್ಪತ್ರೆ ಎಂದು ತಿಳಿದು, ಅಯ್ಯೋ ನಾನ್ಯಾಕೆ ಆಸ್ಪತ್ರೆಯಲ್ಲಿ ಇದ್ದೇನೆ ಎಂದುಕೊಳ್ಳುತ್ತಿರುವಾಗ ನೆನಪಾಯಿತು ಅವಳಿಗೆ. ಯಾವುದೋ ಜ್ಞಾನದಲ್ಲಿ ಗಾಡಿ ಓಡಿಸುತ್ತಿದ್ದ ತಾನು ಆಯಾ ತಪ್ಪಿ ಹೋಗಿ ಕಾರಿಗೆ ಗುದ್ದಿದ್ದು. ಅಷ್ಟರಲ್ಲಿ ಡಾಕ್ಟರ್ ಅವಳ ಹತ್ತಿರ ಬಂದು, ಮೇಡಮ್ ಎಚ್ಚರವಾಯಿತಾ? ನಿಮಗೆ ಆಕ್ಸಿಡೆಂಟ್ ಆಗಿತ್ತು, ನೀವೊಂದು ಕಾರಿಗೆ ಹೋಗಿ ಗುದ್ದಿದ್ದೀರಾ. ಪಾಪ ಆ ಕಾರಿನವರು ತುಂಬಾ ಒಳ್ಳೆಯವರು ಅನಿಸುತ್ತೆ, ಅವರೇ ನಿಮ್ಮನ್ನು ಆಸ್ಪತ್ರೆಗೆ ಕರೆದುಕೊಂಡು ಬಂದು ಸೇರಿಸಿದರು. ನಿಮ್ಮ ಮನೆಯವರಿಗೆ ವಿಷಯ ತಿಳಿಸಲು ನಿಮ್ಮ ಫೋನ್ ನೋಡಲು ಟ್ರೈ ಮಾಡಿದೆವು, ಆದರೆ ನೀವು ಬಿದ್ದ ರಭಸಕ್ಕೆ ಆ ಫೋನ್ ಸಹ ಹಾಳಾಗಿದೆ ಅನಿಸುತ್ತದೆ. ಅದು ಸಹ ಓಪನ್ ಆಗುತ್ತಿರಲಿಲ್ಲ. ಹಾಗಾಗಿ ನಿಮ್ಮ ಜ್ಞಾನ ಬರುವವರೆಗೂ ಕಾಯುವುದೇ ದಾರಿ ಎಂದುಕೊಂಡು ಸುಮ್ಮನಾದೆವು ಎಂದರು ಡಾಕ್ಟರ್. ಪಲ್ಲವಿ ಎಲ್ಲವನ್ನೂ ನೆನಪಿಸಿಕೊಂಡು, ಎಂಥ ಕೆಲಸ ಮಾಡಿಕೊಂಡು ಬಿಟ್ಟೆ ನಾನು, ತಲೆ ತುಂಬ ನೋವುತ್ತಿದೆ ಎಂದುಕೊಂಡು ಅವಳು ತನ್ನ ತಲೆ ಹಿಡಿದುಕೊಳ್ಳಲು ಹೋದಳು. ಕೈಯನ್ನು ಎತ್ತಲೂ ಸಹ ಆಗಲಿಲ್ಲ, ಕಾಲನ್ನು ಆಡಿಸಲೂ ಆಗಲಿಲ್ಲ. ಅವಳು ಗಾಬರಿಯಿಂದ, ಸರ್ ನನಗೇನಾಗಿದೆ? ಕೈಕಾಲನ್ನು ಎತ್ತಿ ಆಡಿಸಲೂ ಆಗುತ್ತಿಲ್ಲ, ತಲೆ ತುಂಬ ನೋವುತ್ತಿದೆ ಎಂದಳು ಗಾಬರಿಯಿಂದ. ಗಾಬರಿಯಾಗಬೇಡಿ ಮೇಡಮ್, ನಿಮಗೆ ಆಕ್ಸಿಡೆಂಟ್ ಸ್ವಲ್ಪ ಜೋರಾಗಿಯೇ ಆಗಿದೆ. ನೀವು ತುಂಬ ಫೋರ್ಸ್ ಆಗಿ ಬಿದ್ದಿರುವ ಕಾರಣ ನಿಮ್ಮ ಕೈಕಾಲಿಗೆ ತುಂಬ ಫ್ರ್ಯಾಕ್ಚರ್ ಆಗಿದೆ. ನಿಮ್ಮ ಮನೆಯವರ ಫೋನ್ ನಂಬರ್ ಇದ್ದರೆ ಕೊಡಿ, ವಿಷಯ ತಿಳಿಸುತ್ತೇವೆ ಎಂದರು ಡಾಕ್ಟರ್. ಅವಳಿಗೆ ತಕ್ಷಣಕ್ಕೆ ತನ್ನ ತಂದೆ ತಾಯಿ ನೆನಪಾದರೂ ಬೇಡ, ಅವರನ್ನು ನಾನೇ ಬೇಡ ಎಂದು ಬಂದಿದ್ದೇನೆ, ಮತ್ತೆ ಅವರಿಗೆ ಹೇಳುವುದು ಚೆನ್ನಾಗಿರುವುದಿಲ್ಲ ಎಂದುಕೊಂಡು ಮತ್ತು ನಿಖಿಲ್ ನಂಬರ್ ಸಹ ಕೊಡಲು ಮನಸ್ಸಾಗಲಿಲ್ಲ. ತಕ್ಷಣಕ್ಕೆ ಅವಳಿಗೆ ನೆನಪಾಗಿದ್ದು ನಿಶಾಂತ್. ಅವನ ನಂಬರನ್ನು ಕೊಟ್ಟು ನನಗೆ ಹೀಗಾಗಿದೆ ಎಂದು ಹೇಳಿ ಸರ್ ಎಂದಳು. ಡಾಕ್ಟರ್ ನಿಶಾಂತ್ಗೆ ಫೋನ್ ಮಾಡಿ ವಿಷಯ ತಿಳಿಸಿದರು. ಅವನು ಅಜ್ಜಿಯ ಮನೆಯಲ್ಲಿದ್ದ ಕಾರಣ ಗಾಬರಿಯಾಗಿ ತನ್ನ ಅಣ್ಣನಿಗೆ ಫೋನ್ ಮಾಡಿ ವಿಷಯ ತಿಳಿಸಿ, ಹೀಗೆ ಆಗಿದೆ, SV ಹಾಸ್ಪಿಟಲಲ್ಲಿ ಅಡ್ಮಿಟ್ ಮಾಡಿದ್ದಾರಂತೆ, ನಾನು ಈಗಲೇ ಹೊರಟು ಬರುತ್ತೇನೆ ಅಣ್ಣ ಎಂದನು. ಪರವಾಗಿಲ್ಲ, ನಾನು ನೋಡಿಕೊಳ್ಳುತ್ತೇನೆ, ನೀನು ನಿನ್ನೆ ತಾನೇ ಹೋಗಿದ್ದೀಯಾ, ಆರಾಮಾಗಿ ಇದ್ದು ಬಾ ಎಂದು ಅವನಿಗೆ ಧೈರ್ಯ ಹೇಳಿ ತಕ್ಷಣ ಅಲ್ಲಿಂದ ಹೊರಟನು ನಿಖಿಲ್. ಗಾಬರಿಯಿಂದ ಆಸ್ಪತ್ರೆಗೆ ಹೋದ ನಿಖಿಲ್ ರಿಸೆಪ್ಷನಿಸ್ಟ್ ಹತ್ರ ಹೋಗಿ ವಿಚಾರಿಸಿದನು. ಅವರು ಪಲ್ಲವಿ ಇರುವ ವಾರ್ಡ್ ನಂಬರನ್ನು ತಿಳಿಸಿದರು. ಅಲ್ಲಿಗೆ ಹೋದ ನಿಖಿಲ್ನನ್ನು ನೋಡಿ ಪಲ್ಲವಿ ಮುಖ ತಿರುಗಿಸಿದಳು. ಆದರೂ ಅವನು ಅದರ ಬಗ್ಗೆ ಯೋಚಿಸದೆ ಡಾಕ್ಟರ್ ಹತ್ತಿರ ಹೋಗಿ, ಸರ್ ಏನಾಯಿತು ಇವರಿಗೆ ಎಂದು ಕೇಳಿದನು. ನೀವ್ಯಾರೆಂದು ತಿಳಿದುಕೊಳ್ಳಬಹುದಾ ಎಂದರು ಡಾಕ್ಟರ್. ಅದಕ್ಕೆ ನಿಖಿಲ್ ಪಲ್ಲವಿ ಮುಖ ನೋಡಿದನು. ಅವಳು ಸುಮ್ಮನೆ ಬೇರೆ ಕಡೆ ತಿರುಗಿಕೊಂಡಳು. ಸರ್, ಇವಳು ಪಲ್ಲವಿ ಅಂತ ನನ್ನ ಹೆಂಡತಿ, ನಾನು ನಿಖಿಲ್ ಎಂದು ತನ್ನ ಪರಿಚಯ ಹೇಳಿಕೊಂಡನು. ಹೆಂಡತಿ ಎಂಬ ಪದ ಕೇಳಿ ಪಲ್ಲವಿಗೆ ಕೋಪ ಬಂದಿತು. ಆದರೂ ಅದನ್ನು ತೋರಿಸಿಕೊಳ್ಳಲಾಗಲಿಲ್ಲ. ಅವಳಿಗೆ ತಲೆ ತುಂಬಾ ನೋವುತ್ತಿದ್ದರಿಂದ ಕಣ್ಮುಚ್ಚಿ ಸುಮ್ಮನೆ ಮಲಗಿದಳು. ಹೋ, ಇವರು ನಿಮ್ಮ ಹೆಂಡ್ತಿನಾ? ಇವರು ಗಾಡಿ ಓಡಿಸುತ್ತಾ ಆಯಾ ತಪ್ಪಿ ಒಂದು ಕಾರಿಗೆ ಗುದ್ದಿ ಆಕ್ಸಿಡೆಂಟ್ ಮಾಡಿಕೊಂಡಿದ್ದಾರೆ. ನಾವು ಟ್ರೀಟ್ಮೆಂಟ್ ಕೊಟ್ಟಿದ್ದೇವೆ. ತಲೆಗೆ ಸ್ವಲ್ಪ ಪೆಟ್ಟಾಗಿದೆ, ಕೈಕಾಲಿಗೆ ತುಂಬ ದೊಡ್ಡ ಪೆಟ್ಟಾಗಿದೆ. ಅವರಿಗೆ ಇನ್ನೂ ಸ್ವಲ್ಪ ದಿನ ನಡೆಯೋಕೆ ಆಗುವುದಿಲ್ಲ. ಒಂದೆರಡು ದಿನ ಆಸ್ಪತ್ರೆಯಲ್ಲೇ ಇರಲಿ, ಆಮೇಲೆ ಡಿಸ್ಚಾರ್ಜ್ ಮಾಡ್ತೀವಿ ಎಂದರು ಡಾಕ್ಟರ್. ಮತ್ತೇನೂ ಅಪಾಯ ಇಲ್ಲ ಅಲ್ವಾ ಸರ್ ಎಂದರು ತುಂಬ ಗಾಬರಿಯಿಂದ ನಿಖಿಲ್. ಇಲ್ಲ ಇಲ್ಲ, ಹಾಗೇನಿಲ್ಲ, ತಲೆಗೆ ಸ್ವಲ್ಪ ಪೆಟ್ಟು ಬಿದ್ದಿದೆ, ಆದರೆ ಹೆಲ್ಮೆಟ್ ಹಾಕಿದ್ದ ಕಾರಣ ಅಷ್ಟೊಂದು ಪೆಟ್ಟಾಗಿಲ್ಲ. ಕೈಕಾಲಿಗೆ ತುಂಬ ಫ್ರ್ಯಾಕ್ಚರ್ ಆಗಿದೆ. ಒಂದೆರಡು ದಿನ ಬಿಟ್ಟು ನೀವವರನ್ನು ಮನೆಗೆ ಕರೆದುಕೊಂಡು ಹೋಗಬಹುದು ಎಂದರು ಡಾಕ್ಟರ್.
ಸ್ವಲ್ಪ ದಿನ ನಡೆಯಲು ಆಗುವುದಿಲ್ಲ ಎಂಬುದನ್ನು ಕೇಳಿ ಮಲಗಿದ್ದಲ್ಲೇ ಗಾಬರಿಯಾದಳು ಪಲ್ಲವಿ. ಪಲ್ಲವಿಗೆ ನಿಖಿಲ್ನನ್ನು ಕಂಡರೆ ಆಗಲ್ಲ, ಅವನ ಮುಖ ನೋಡೋದು ಅವಮಾನ ಅನ್ನುವಂತೆ ಮಾಡುತ್ತಾಳೆ. ಆದರೆ ಈಗ ಆಕ್ಸಿಡೆಂಟ್ ಆಗಿ ಹಾಸಿಗೆ ಹಿಡಿದಿದ್ದಾಳೆ. ಅವಳನ್ನು ನೋಡಿಕೊಳ್ಳಲು ನಿಶಾಂತ್ ಸಹ ಇಲ್ಲ. ಜಂಬದ ಹುಡುಗಿ ತನ್ನ ತಂದೆ ತಾಯಿಯಿಂದಾನೂ ದೂರ ಆಗಿದ್ದಾಳೆ. ಹಾಗಾದರೆ ಮುಂದೆ ಅವಳನ್ನು ನೋಡಿಕೊಳ್ಳುವವರು? ಆಸ್ಪತ್ರೆಯಲ್ಲೇ 3-4 ದಿನ ಇರಬೇಕಾಯಿತು ಪಲ್ಲವಿ. ಅವಳ ಯಾವ ಕೆಲಸವನ್ನು ನಿಖಿಲ್ ಹತ್ತಿರ ಮಾಡಿಸಿಕೊಳ್ಳದೆ ಅಲ್ಲಿದ್ದ ನರ್ಸ್ಗಳನ್ನು ಕರೆದು ತನ್ನ ಕೆಲಸಗಳನ್ನು ಮಾಡಿಸಿಕೊಳ್ಳುತ್ತಿದ್ದಳು. ವಿಷಯ ತಿಳಿದ ತಕ್ಷಣ ಪಲ್ಲವಿ ತಂದೆ ತಾಯಿ ಅವಳನ್ನು ನೋಡಲು ಬಂದರು. ಪಲ್ಲವಿ ಅವರನ್ನು ಸರಿಯಾಗಿ ಮಾತನಾಡಿಸಲಿಲ್ಲ. ಮಗಳೇ, ಹೇಗಿದ್ದೀಯಾ? ಏನು ಮಾಡಿಕೊಂಡು ಬಿಟ್ಟೆ ನೀನು? ಹುಷಾರಾಗಿ ಇರೋದಲ್ವಾ ಎಂದು ತುಂಬ ಆತಂಕದಲ್ಲಿ ಕೇಳಿದರು ಕಲ್ಯಾಣಿ. ಈಗ ಹೇಗಿದೆಯಮ್ಮ? ವಿಷಯ ಗೊತ್ತಾದ ತಕ್ಷಣ ಎಷ್ಟು ಗಾಬರಿಯಾಯಿತು ಗೊತ್ತಾ ಮಗಳೇ ಎಂದು ಅವಳ ತಲೆ ಸವರಿದರು ನಾಗರಾಜ್. ಆದರೆ ಪಲ್ಲವಿ ಅವರಿಬ್ಬರ ಮಾತಿಗೆ ಏನೂ ಪ್ರತಿಕ್ರಿಯೆ ತೋರಿಸದೆ ತನ್ನ ಪಾಡಿಗೆ ತಾನು ಮಲಗಿದ್ದಳು. ಅವರಿಬ್ಬರಿಗೂ ತುಂಬಾ ನೋವಾದರೂ ತೋರಿಸಿಕೊಳ್ಳದೆ, ನಮ್ಮ ಮನೆಗೆ ಬಂದು ಬಿಡು ಮಗಳೇ, ನಿನ್ನನ್ನು ನಾವು ನೋಡಿಕೊಳ್ಳುತ್ತೇವೆ. ನಿಖಿಲ್ ಪಾಪ, ಅವರೊಬ್ಬರಿಗೆ ನಿನ್ನನ್ನು ನೋಡಿಕೊಳ್ಳುವುದು ಕಷ್ಟವಾಗುತ್ತದೆ ಎಂದರು ಕಲ್ಯಾಣಿ. ನಾನು ಎಲ್ಲಿಗೂ ಬರುವುದಿಲ್ಲ, ಹಾಗೆ ನನ್ನಿಂದ ಯಾರಿಗೂ ಕಷ್ಟವಾಗೋದು ನನಗೆ ಇಷ್ಟವಿಲ್ಲ. ನಾನು ಹುಷಾರಾಗುವವರೆಗೂ ಬೇಕಾದರೆ ಇಲ್ಲೇ ಹಾಸ್ಪಿಟಲ್ನಲ್ಲೇ ಇರುತ್ತೇನೆ, ನಿಮ್ಮ ಮನೆಗಂತೂ ಬರಲ್ಲ ಎಂದಳು ತುಂಬ ಕೋಪದಿಂದ. ಅವಳನ್ನು ಕರೆದುಕೊಂಡು ಹೋಗುವುದಾಗಿ ಅವಳ ಅಪ್ಪ ಅಮ್ಮ ಎಷ್ಟು ಹೇಳಿದರೂ ತಾನು ಬರುವುದಿಲ್ಲ ಎಂದು ಹಠ ಹಿಡಿದ ಪಲ್ಲವಿ ಅವರಿಗೆ, ನಿಮ್ಮ ಮಗಳು ನಿಮ್ಮ ಪಾಲಿಗೆ ಆ ಮದುವೆ ದಿನವೇ ಸತ್ತು ಹೋದಳು. ಸತ್ತು ಹೋದ ಮಗಳನ್ನು ಮತ್ತೆ ಮನೆಗೆ ಕರೆದುಕೊಂಡು ಹೋಗಲು ಸಾಧ್ಯವಿಲ್ಲ. ನಾನೆಂದೂ ಇನ್ನು ನಿಮ್ಮ ಮನೆಗೆ ಬರುವುದಿಲ್ಲ, ಇಲ್ಲಿಂದ ಹೊರಡಿ, ಹೊರಟೋಗಿ ಎಂದು ಕೂಗಾಡಿದಳು. ಅದರಿಂದ ನೊಂದ ನಾಗರಾಜ್ ಮತ್ತು ಕಲ್ಯಾಣಿ ಕಣ್ಣೀರು ಹಾಕುತ್ತಾ ನಿಂತರು. ಅದನ್ನು ನೋಡಿದ ನಿಖಿಲ್ ಅವರಿಬ್ಬರನ್ನೂ ಸಮಾಧಾನ ಮಾಡಿ, ದಯವಿಟ್ಟು ಬೇಜಾರು ಮಾಡಿಕೊಳ್ಳಬೇಡಿ, ಅವಳ ಬಗ್ಗೆ ನಿಮಗೆ ಗೊತ್ತಲ್ವಾ, ಸ್ವಲ್ಪ ದಿನ ಎಲ್ಲವೂ ಸರಿಯಾಗುತ್ತದೆ, ನಾನವಳನ್ನು ಚೆನ್ನಾಗಿ ನೋಡಿಕೊಳ್ಳುತ್ತೇನೆ, ಅವಳ ಬಗ್ಗೆ ನೀವೇನೂ ಯೋಚನೆ ಮಾಡಬೇಡಿ ಎಂದು ಅವರಿಬ್ಬರನ್ನೂ ಸಮಾಧಾನ ಮಾಡಿ ಅಲ್ಲಿಂದ ಕಳುಹಿಸಿಕೊಟ್ಟೆನು. ನಾಲ್ಕನೆಯ ದಿನ ಆದ ಮೇಲೆ ಪಲ್ಲವಿಯನ್ನು ಹಾಸ್ಪಿಟಲ್ನಿಂದ ಡಿಸ್ಚಾರ್ಜ್ ಮಾಡುವುದಾಗಿ ಹೇಳಿದರು. ಡಿಸ್ಚಾರ್ಜ್ ಆಗುವ ಮುಂಚೆ ಪಲ್ಲವಿ ಡಾಕ್ಟರ್ ಹತ್ತಿರ, ನನಗೊಬ್ಬ ನರ್ಸ್ನ ಅವಶ್ಯಕತೆ ಇದೆ, ಮನೆಯಲ್ಲಿ ನನ್ನನ್ನು ನೋಡಿಕೊಳ್ಳಲು ಬೇರೆ ಯಾರೂ ಇಲ್ಲ, ದಯವಿಟ್ಟು ಒಬ್ಬ ನರ್ಸನ್ನು ಅಪಾಯಿಂಟ್ ಮಾಡಿಕೊಡಿ ಎಂದು ಕೇಳಿಕೊಂಡಳು. ಅವಳು ಹಾಗೆ ಕೇಳುವಾಗ ನಿಖಿಲ್ ಸಹ ಅಲ್ಲಿ ಇದ್ದನು. ಅವನಿಗೆ ಅರ್ಥವಾಗಿತ್ತು, ಅವಳು ನನ್ನ ಹತ್ತಿರ ಏನೂ ಹೇಳಿಕೊಳ್ಳಲು ಇಷ್ಟಪಡುವುದಿಲ್ಲ.
ಮತ್ತು ನನ್ನ ಸಹಾಯವನ್ನು ಪಡೆಯುವುದಿಲ್ಲ. ಇದರಿಂದ ಅವಳು ಕಷ್ಟಪಡುತ್ತಾಳೆ. ಹಾಗಾಗಿ ಒಬ್ಬ ನರ್ಸನ್ನು ಅಪಾಯಿಂಟ್ ಮಾಡಿಕೊಳ್ಳುವುದೇ ಒಳ್ಳೆಯದು ಎಂದುಕೊಂಡು ಡಾಕ್ಟರ್ ಹತ್ತಿರ ರಿಕ್ವೆಸ್ಟ್ ಮಾಡಿ ಹೋಮ್ ನರ್ಸನ್ನು ಅಪಾಯಿಂಟ್ ಮಾಡಿಕೊಳ್ಳಲು ಕೇಳಿದನು. ಡಾಕ್ಟರ್ ಅವರಿಗೆ ಸಂಯುಕ್ತ ಅಂತ ಒಬ್ಬರು ನರ್ಸ್ ಇದ್ದರು. ಅವರಷ್ಟೇ ಹೋಮ್ ನರ್ಸಾಗಿ ಹೋಗಲು ಒಪ್ಪುವುದು, ಬೇರೆ ಯಾರೂ ಒಪ್ಪುವುದಿಲ್ಲ. ಆದರೆ ಅವರು ಮದುವೆಯಾದ ಮೇಲೆ ಯಾರ ಮನೆಗೂ ಹೋಗುತ್ತಿಲ್ಲ. ಅವರನ್ನೊಮ್ಮೆ ಕೇಳಿ ನೋಡುತ್ತೇನೆ, ಅವರು ಒಪ್ಪಿದರೆ ಕಳುಹಿಸಿಕೊಡುತ್ತೇನೆ ಎಂದರು. ಸಂಯುಕ್ತ ಅಲ್ಲಿಗೆ ಹೋಗಲು ಮೊದಲಿಗೆ ಒಪ್ಪದೇ ಹೋದರು. ನಂತರ ಪಲ್ಲವಿ ಬಲವಂತಕ್ಕೆ ಒಪ್ಪಿ, ಹಗಲೊತ್ತಿನಲ್ಲೇ ಅಷ್ಟೇ ನಾನು ಇರುತ್ತೇನೆ, ರಾತ್ರಿಯ ಸಮಯ ನನಗೆ ಅಲ್ಲಿ ಇರಲು ಸಾಧ್ಯವಾಗುವುದಿಲ್ಲ, ಹಾಗಿದ್ದರೆ ಮಾತ್ರ ಬರುತ್ತೇನೆ ಎಂದಳು. ಸದ್ಯಕ್ಕೆ ಅಷ್ಟಾದರೂ ವ್ಯವಸ್ಥೆ ಆಯಿತಲ್ಲ ಎಂದುಕೊಂಡ ಪಲ್ಲವಿ ಆಮೇಲೆ ನೋಡಿಕೊಂಡರಾಯಿತು ಎಂದುಕೊಂಡು ಸರಿ ಎಂದು ಒಪ್ಪಿಗೆ ನೀಡಿದಳು. ನರ್ಸ್ ಸಂಯುಕ್ತಾಳ ಜೊತೆ ಮನೆಗೆ ಬಂದಳು ಪಲ್ಲವಿ. ಅವಳಿಗೆ ನಡೆಯಲು ಸಹ ಆಗುತ್ತಿರಲಿಲ್ಲ. ಬಲಗೈಗೆ ತುಂಬ ಪೆಟ್ಟು ಬಿದ್ದಿದ್ದರಿಂದ ಅವಳಿಗೆ ತಿನ್ನಲೂ ಸಹ ಆಗುತ್ತಿರಲಿಲ್ಲ. ಹಾಗಾಗಿ ಸಂಯುಕ್ತಾಳೆ ಅವಳ ಎಲ್ಲ ಕೆಲಸಗಳನ್ನು ನೋಡಿಕೊಳ್ಳುತ್ತಿದ್ದಳು. ನಿಖಿಲ್ ಮನೆ ಕೆಲಸವನ್ನೆಲ್ಲ ಮಾಡಿಕೊಂಡು ಅಡಗೆ ತಿಂಡಿಗಳನ್ನು ಸಮಯಕ್ಕೆ ಸರಿಯಾಗಿ ಅವಳಿಗೆ ಮಾಡಿಕೊಡುತ್ತಿದ್ದನು. ಅವನು ಮಾಡಿಕೊಟ್ಟ ತಿಂಡಿಯನ್ನು ಸಂಯುಕ್ತಾಳೆ ತಿನ್ನಿಸುತ್ತಿದ್ದಳು. ಮೊದಲ ದಿನ ರಾತ್ರಿ 9 ಗಂಟೆಯವರೆಗೆ ಮಾತ್ರ ಇದ್ದ ಸಂಯುಕ್ತ ಹೊರಟು ನಿಂತಳು. ನಾನಿನ್ನು ಹೊರಡುತ್ತೇನೆ ಮೇಡಮ್, ಮನೆಯಲ್ಲಿ ನಮ್ಮ ಯಜಮಾನರು ಕಾಯುತ್ತಿರುತ್ತಾರೆ, ಇನ್ನು ನಿಮ್ಮನ್ನು ನಿಮ್ಮ ಯಜಮಾನರು ನೋಡಿಕೊಳ್ತಾರೆ, ಸರಿನಾ ಎಂದು ಹೊರಟು ನಿಂತಳು. ಅವಳು ನಿಮ್ಮ ಯಜಮಾನರು ನೋಡಿಕೊಳ್ಳುತ್ತಾರೆ ಎಂದಿದ್ದು ಕೇಳಿ ಪಲ್ಲವಿ ಮುಖ ಒಂದು ಥರ ಮಾಡಿದಳು. ಅದನ್ನು ಗಮನಿಸಿಯೂ ಗಮನಿಸದಂತೆ ಅಲ್ಲಿಂದ ಹೊರಟಳು ಸಂಯುಕ್ತ. ಅವಳು ಹೋದ ನಂತರ ಪಲ್ಲವಿಗೆ ಒಬ್ಬಂಟಿ ಎನಿಸತೊಡಗಿತ್ತು. ಆದರೂ ಸುಮ್ಮನೆ ಮೊಬೈಲ್ ನೋಡುತ್ತಾ ಅದು ಇದು ನೋಡುತ್ತಾ ಮಲಗಿದಳು. ಮರುದಿನ ಸಂಜೆ 6 ಗಂಟೆಗೆಲ್ಲ ಹೊರಟ ಸಂಯುಕ್ತ, ನಾನು ಈ ದಿನ ಬೇಗ ಹೋಗಬೇಕು, ನಮ್ಮ ಯಜಮಾನರಿಗೆ ಸ್ವಲ್ಪ ಹುಷಾರಿಲ್ಲ ಎಂದು ಬೇಗ ಮನೆಗೆ ಬಂದಿದ್ದಾರಂತೆ, ದಯವಿಟ್ಟು ಕ್ಷಮಿಸಿ ಎಂದು ಹೇಳಿ ಹೊರಟು ಬಿಟ್ಟಳು. ರಾತ್ರಿ ನಿಖಿಲ್ ಅಡುಗೆ ರೆಡಿ ಮಾಡಿ ಊಟವನ್ನು ಪಲ್ಲವಿ ರೂಮಿಗೆ ತೆಗೆದುಕೊಂಡು ಹೋದನು. ನಿಖಿಲ್ನನ್ನು ನೋಡಿದ ಪಲ್ಲವಿ ಇನ್ನು ತನಗೆ ತಿನ್ನಲು ಆಗುವುದಿಲ್ಲ, ಅವನಿಂದ ತಿನ್ನಿಸಿಕೊಳ್ಳಬೇಕಾಗುತ್ತದೆ ಎಂದುಕೊಂಡು ನನಗೆ ಊಟ ಬೇಡ ಎಂದು ಕಣ್ಮುಚ್ಚಿ ಮಲಗಿಬಿಟ್ಟಳು. ಅವನು ಎಷ್ಟು ಬಲವಂತ ಮಾಡಿದರೂ ಅವಳು ಎದ್ದೇಳಲೇ ಇಲ್ಲ. ಕೊನೆಗೆ ನಿಖಿಲ್, ಪಲ್ಲವಿ ದಯವಿಟ್ಟು ಹಠ ಮಾಡಬೇಡ, ಮಾತ್ರೆ ನುಂಗಬೇಕು, ನೀನು ಬೇಗ ಹುಷಾರಾಗಬೇಕು ಅಂದರೆ ಎದ್ದು ಸ್ವಲ್ಪ ತಿಂದು ಮಲಗು ಎಂದು ಪರಿಪರಿಯಾಗಿ ಕೇಳಿಕೊಂಡರೂ ಅವಳು ಎದ್ದೇಳಲೇ ಇಲ್ಲ. ನಿಖಿಲ್ಗೆ ತುಂಬ ನೋವಾಯಿತು. ಆದರೂ ಏನೂ ಮಾಡುವ ಸ್ಥಿತಿಯಲ್ಲಿ ಇರಲಿಲ್ಲ. ಅವಳಿಗೆ ಇಲ್ಲಿ ರೂಮಿನ ಪಕ್ಕದಲ್ಲೇ ಮಲಗಿರುತ್ತೇನೆ, ಏನಾದರೂ ಬೇಕಾದರೆ ಕೂಗು ಎಂದು ತಾನೂ ಕೂಡ ಊಟ ಮಾಡದೆ ಹಾಗೆ ಮಲಗಿದನು. ಸ್ವಲ್ಪ ಸಮಯವಾದ ನಂತರ ಪಲ್ಲವಿಗೆ ವಾಶ್ರೂಮಿಗೆ ಹೋಗಬೇಕು ಅನಿಸಿತ್ತು. ಆದರೆ ಎದ್ದು ಹೋಗಲು ಅವಳಿಂದ ಸಾಧ್ಯವಾಗಲಿಲ್ಲ. ಏನ್ ಮಾಡೋದು, ಹಸಿವಿಲ್ಲ ಎಂದು ಊಟ ಮಾಡದೆ ಮಲಗಬಹುದು.
ಆದರೆ ವಾಶ್ರೂಮಿಗೆ ಹೋಗದೆ ಮಲಗಲು ಸಾಧ್ಯವೇ ಇಲ್ಲ, ಏನ್ ಮಾಡಲಿ ಎಂದು ಪಲ್ಲವಿ ಒದ್ದಾಡತೊಡಗಿದಳು. ನಿಖಿಲ್ ಆಗಾಗ ಅವಳ ಕಡೆ ನೋಡುತ್ತಿದ್ದವನು ಅವಳ ಈ ಒದ್ದಾಟವನ್ನು ನೋಡಿ ಅವಳ ಬಳಿ ಬಂದು, ಏನಾದರೂ ಬೇಕಾಗಿತ್ತಾ ಎಂದನು. ಮೊದಲಿಗೆ ಅವನ ಹತ್ತಿರ ಏನೂ ಹೇಳದ ಅವಳು ಕೊನೆಗೆ, ನಾನು ವಾಶ್ರೂಮ್ಗೆ ಹೋಗಬೇಕು ಎಂದಳು ನಿಧಾನವಾಗಿ. ಆಗ ನಿಖಿಲ್ ಹೋಗಿ ಅವಳನ್ನು ಹಿಡಿದು ಎಬ್ಬಿಸಿದನು. ಅವನು ಮುಟ್ಟಿದ ತಕ್ಷಣ ಅವಳಿಗೆ ಮೈಮೇಲೆ ಕಂಬಳಿ ಹುಳ ಹರಿದಂತಾಯಿತು. ಕೋಪ, ಸಿಟ್ಟು ಎಲ್ಲ ಒಟ್ಟಿಗೆ ಬಂದಿತ್ತು ಅವಳಿಗೆ. ಆದರೂ ಅವೆಲ್ಲವನ್ನೂ ಸಹಿಸಿಕೊಂಡು ಸುಮ್ಮನಾದಳು. ನಿಧಾನವಾಗಿ ಅವಳನ್ನು ಎಬ್ಬಿಸಿ ತಾನೇ ಅವಳನ್ನು ನಡೆಸಿಕೊಂಡು ಟಾಯ್ಲೆಟ್ವರೆಗೂ ಬಿಟ್ಟು ಹೊರಬಂದು ನಿಂತನು ನಿಖಿಲ್. ನಂತರ ಅವಳಿಗೆ ನಡೆಯಲು ಆಗದೇ ಹೋದಾಗ ಅವಳನ್ನು ಎತ್ತಿಕೊಂಡು ಬಂದು ಮಂಚದ ಮೇಲೆ ಮಲಗಿಸಿದನು. ಅವನು ಹಾಗೆ ಎತ್ತಿಕೊಂಡು ಬಂದಿದ್ದನ್ನು ನೋಡಿ ಮೈಮೇಲೆಲ್ಲ ಚೇಳು ಹರಿದಂಥ ಭಾವ ಪಲ್ಲವಿಗೆ. ಅವಳ ಮೇಲೆ ಅವಳಿಗೆ ಕೋಪ, ಸಿಟ್ಟು ಎಲ್ಲ ಒಟ್ಟಿಗೆ ಬಂತು. ನಾನು ಮನೆ ಬಿಟ್ಟು ಹೊರಗೆ ಹೋಗಬಾರದಾಗಿತ್ತು. ಹೋದರೂ ಮೈಮೇಲೆ ಪ್ರಜ್ಞೆ ಇಟ್ಟುಕೊಂಡು ಗಾಡಿ ಓಡಿಸಬೇಕಾಗಿತ್ತು. ಆ ದಿನ ಆಕ್ಸಿಡೆಂಟ್ ಮಾಡಿಕೊಂಡ ಕಾರಣ ನನಗೆ ಇಷ್ಟ ಇಲ್ಲದವರ ಜೊತೆಯೆಲ್ಲ ಮಾತನಾಡಬೇಕು, ಅವರಿಂದ ಮುಟ್ಟಿಸಿಕೊಳ್ಳಬೇಕು ಎಂದು ಅವಳನ್ನೇ ಬೈದುಕೊಂಡಳು. ಮರುದಿನ ಬೆಳಗ್ಗೆ ಬಂದ ಸಂಯುಕ್ತ ಮಾಮೂಲಿನಂತೆ ಅವಳನ್ನು ನೋಡಿಕೊಳ್ಳತೊಡಗಿದಳು. ಅವಳು ತನ್ನ ಗಂಡನ ಬಗ್ಗೆ ಹೇಳುತ್ತಾ, ಅವರಿಗೆ ನಿನ್ನೆ ಯಾಕೋ ಸ್ವಲ್ಪ ಹುಷಾರಿರಲಿಲ್ಲ, ಅವರನ್ನಿವತ್ತು ಆಫೀಸ್ಗೆ ಹೋಗಬೇಡಿ ಎಂದರೂ ಕೇಳಲಿಲ್ಲ, ಹೊರಟು ಬಿಟ್ಟರು ಎಂದು ಅವನ ಬಗ್ಗೆ ತುಂಬ ಹೇಳುತ್ತಿದ್ದಳು. ಅದನ್ನು ಕೇಳಿಸಿಕೊಂಡ ಪಲ್ಲವಿ, ನೀವು ನಿಮ್ಮ ಗಂಡನನ್ನು ತುಂಬಾ ಇಷ್ಟಪಡುತ್ತೀರಾ ಅನಿಸುತ್ತದೆ ಅಲ್ಲವೇ ಎಂದಳು. ಹೌದು, ಅವರೆಂದರೆ ನನಗೆ ತುಂಬ ಇಷ್ಟ. ಆದರೆ ಮೊದಲಿಗೆ ನಾನವರನ್ನು ಇಷ್ಟಪಡುತ್ತಿರಲಿಲ್ಲ. ಅವರೇ ನನ್ನ ಹಿಂದೆ ಬಂದು ಎಷ್ಟೊಂದು ಸಾರಿ ಪ್ರಪೋಸ್ ಮಾಡಿದ್ದರೂ ಅವರ ಪ್ರಪೋಸಲನ್ನು ಒಪ್ಪಿರಲಿಲ್ಲ. ನಂತರ ನಾನೇ ಬೇಕು ಎಂದು ಹಠ ಮಾಡಿ ನನ್ನನ್ನು ಅವರು ಮದುವೆಯಾಗಿದ್ದು. ಅವರನ್ನು ಮದುವೆಯಾದ ಮೇಲೆ ಗೊತ್ತಾಗಿದ್ದು ಅವರು ನನ್ನನ್ನು ಎಷ್ಟೊಂದು ಪ್ರೀತಿಸುತ್ತಾರೆ ಎಂದು. ನನಗಾಗಿ ಏನು ಬೇಕಾದರೂ ಮಾಡುತ್ತಾರೆ. ಅವರ ಪ್ರೀತಿಯ ಮುಂದೆ ನಾನು ಸೋತು ಹೋದೆ, ಅವರನ್ನು ಒಪ್ಪಿಕೊಂಡೆ. ಈಗ ನಮ್ಮ ಜೀವನ ತುಂಬ ಸುಂದರವಾಗಿದೆ ಎಂದು ಮೊಬೈಲ್ನಲ್ಲಿದ್ದ ತಮ್ಮಿಬ್ಬರ ಫೋಟೋವನ್ನು ತೋರಿಸಿ, ಇವರೇ ನನ್ನ ಗಂಡ ಅಜಯ್ ಎಂದು ಪರಿಚಯಿಸಿದಳು. ಅವನನ್ನು ನೋಡಿದ ತಕ್ಷಣ ಪಲ್ಲವಿ ಸಂಯುಕ್ತಾಳ ಮುಖ ನೋಡಿ, ಸಾರಿ ಸಿಸ್ಟರ್, ಬೇಜಾರು ಮಾಡ್ಕೋಬೇಡಿ, ನಾನೊಂದು ಮಾತು ಹೇಳ್ತೀನಿ. ನೀವು ನೋಡಿದ್ರೆ ಇಷ್ಟೊಂದು ಸುಂದರವಾಗಿದ್ದೀರಾ, ಆದರೆ ನಿಮ್ಮ ಗಂಡ ನೋಡಿದ್ರೆ ಇಷ್ಟೊಂದು ಕಪ್ಪಗಿದ್ದಾರೆ ಮತ್ತು ನೋಡಲು ಸ್ವಲ್ಪವೂ ಚೆನ್ನಾಗಿಲ್ಲ. ಇಂಥವರನ್ನು ನೀವು ಹೇಗೆ ಒಪ್ಪಿಕೊಂಡಿರಿ ಎಂದು ಕೇಳಿದಳು. ಹೇಳಿದೆನಲ್ಲ, ಮೊದಲು ನಾನು ಅವರ ಪ್ರೀತಿಯನ್ನು ನಿರಾಕರಿಸಿದ್ದೆ ಎಂದು. ಅದಕ್ಕೆ ಕಾರಣ ಅವರು ಚೆನ್ನಾಗಿಲ್ಲ ಎಂಬುವುದೇ ಆಗಿತ್ತು. ನಂತರ ಮನೆಯವರ ಬಲವಂತಕ್ಕೆ ನಾನವರನ್ನು ಮದುವೆಯಾಗಬೇಕಾಯಿತು. ಅವರು ಬೇರೆ ಯಾರೂ ಅಲ್ಲ, ನಮ್ಮ ಮಾವನ ಮಗನೇ. ನನ್ನನ್ನು ತುಂಬಾ ಇಷ್ಟಪಡುತ್ತಿದ್ದರು. ಮನೆಯವರು ಸಹ ಹಠ ಮಾಡಿ ನನ್ನನ್ನು ಮದುವೆ ಮಾಡಿದರು. ನಾನು ತುಂಬಾ ಹಠ ಮಾಡ್ತಿದ್ದೆ, ಅವರ ಜೊತೆ ನಾನು ಬದುಕುವುದಿಲ್ಲ, ಹಾಗೆ ಹೀಗೆ ಎಂದು.
ಆದರೆ ಮದುವೆಯಾದ ನಂತರ ನನ್ನ ಮೇಲೆ ಅವರು ತೋರಿಸುತ್ತಿದ್ದ ಪ್ರೀತಿಗೆ ನಾನು ಕರಗಿ ಹೋಗಿದ್ದೆ. ಈಗ ಅನಿಸುತ್ತದೆ ನಾನು ಆವಾಗೆಲ್ಲ ಎಷ್ಟೊಂದು ಅವರ ಪ್ರೀತಿಯನ್ನು ಮಿಸ್ ಮಾಡಿಕೊಂಡೆ ಎಂದು. ಪ್ರೀತಿಸಲು ಮನಸ್ಸು ಮುಖ್ಯ, ಸೌಂದರ್ಯ ಅಲ್ಲ ಎಂಬುದು ಈಗ ನನಗೆ ಅರ್ಥವಾಗಿದೆ. ಈಗ ಅವರಿಗಿಂತ ಹೆಚ್ಚಾಗಿ ನಾನೇ ಅವರನ್ನು ಹಚ್ಚಿಕೊಂಡಿದ್ದೇನೆ. ನನ್ನ ಪ್ರತಿಯೊಂದು ಕೆಲಸಕ್ಕೂ ಪ್ರತಿಯೊಂದು ನಡೆಗೂ ಅವರ ಸಹಕಾರ ಬೇಕೇ ಬೇಕು. ಅವರು ಒಂದು ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದಾರೆ. ಕೆಲಸ ಮುಗಿದ ತಕ್ಷಣ ನನಗೋಸ್ಕರ ಓಡಿ ಬರುತ್ತಾರೆ. ಅದಕ್ಕೆ ನಾನು ಇತ್ತೀಚೆಗೆ ಹೋಮ್ ನರ್ಸ್ ಆಗಿ ಹೋಗಲು ಇಷ್ಟಪಡುವುದಿಲ್ಲ. ಅವರು ನನಗೋಸ್ಕರ ಪ್ರಾಣ ಬಿಡಲು ಸಹ ಸಿದ್ಧರಿದ್ದಾರೆ. ಅಂಥವರನ್ನು ಪಡೆಯಲು ನಾನು ಪುಣ್ಯ ಮಾಡಿದ್ದೆ. ನನಗನಿಸುತ್ತದೆ ಸೌಂದರ್ಯ ಎಂಬುದು ನಮ್ಮ ಮನಸ್ಸಿನಲ್ಲಿರಬೇಕು, ಮುಖದಲ್ಲಲ್ಲ. ನಾನು ಗಮನಿಸಿದಂತೆ ನಿಮ್ಮ ಯಜಮಾನರು ಸಹ ತುಂಬ ಒಳ್ಳೆಯವರು. ಅವರು ನಿಮ್ಮನ್ನು ತುಂಬ ಪ್ರೀತಿಸುತ್ತಾರೆ. ಆದರೆ ನೀವೇ ಯಾಕೋ ಅವರನ್ನು ಅಷ್ಟು ಇಷ್ಟಪಡುವುದಿಲ್ಲ ಎಂದು ನನಗೆ ಅನಿಸುತ್ತದೆ. ದಯವಿಟ್ಟು ತಪ್ಪು ತಿಳಿಯಬೇಡಿ. ಮೊನ್ನೆಯಿಂದ ನೋಡುತ್ತಿದ್ದೇನಲ್ಲ, ಮನಸ್ಸಿನಿಂದ ಹೇಳಿದೆ ಅಷ್ಟೇ. ಒಂದು ಮಾತು ಹೇಳ್ತೀನಿ, ಸೌಂದರ್ಯ ಇಟ್ಕೊಂಡು ಏನೂ ಮಾಡೋಕೆ ಆಗೋದಿಲ್ಲ. ಮನಸ್ಸಿನ ಸೌಂದರ್ಯದ ಮುಂದೆ ಬಾಹ್ಯ ಸೌಂದರ್ಯ ಏನೂ ಅಲ್ಲ. ಒಂದಲ್ಲ ಒಂದು ದಿನ ವಯಸ್ಸಾದಂತೆ ನಮ್ಮ ಬಾಹ್ಯ ಸೌಂದರ್ಯ ನಶಿಸಿ ಹೋಗುತ್ತದೆ. ಆದರೆ ಮನಸ್ಸಿನ ಸೌಂದರ್ಯ ಎಂದಿಗೂ ನಶಿಸುವುದಿಲ್ಲ, ಎಂದಿಗೂ ಕುಗ್ಗುವುದಿಲ್ಲ. ಹಾಗಾಗಿ ಅದಕ್ಕೆ ಬೆಲೆ ಕೊಡಿ. ನಿಮ್ಮ ಯಜಮಾನರನ್ನು ಒಂದು ಸಾರಿ ಪ್ರೀತಿಯ ದೃಷ್ಟಿಯಿಂದ ನೋಡಿ, ಆಗ ನಿಮಗೆ ತಿಳಿಯುತ್ತದೆ ಅವರ ಪ್ರೀತಿಯ ಆಳ. ಇದೆಲ್ಲ ಹೇಳಿದೆ ಎಂದು ಬೇಜಾರು ಮಾಡಿಕೊಳ್ಳಬೇಡಿ, ನನಗನಿಸಿದ್ದನ್ನು ಹೇಳಿದೆ ಎಂದಳು. ಅವಳ ಮಾತುಗಳನ್ನು ಕೇಳಿದ ಮೇಲೆ ಮೊದಲ ಬಾರಿಗೆ ನಿಖಿಲ್ನ ಬಗ್ಗೆ ಯೋಚಿಸಿದಳು ಪಲ್ಲವಿ. ನರ್ಸ್ ಮಾತು ಕೇಳಿ ಮೊದಲ ಬಾರಿಗೆ ನಿಖಿಲ್ ಬಗ್ಗೆ ಯೋಚಿಸಲು ಶುರು ಮಾಡಿದ್ದಾಳೆ ಪಲ್ಲವಿ. ಪಲ್ಲವಿ ನಿಖಿಲ್ನ ಪ್ರೀತಿಯನ್ನು ಅರ್ಥ ಮಾಡಿಕೊಳ್ಳುವ ಪ್ರಯತ್ನ ಮಾಡುತ್ತಾಳ. ಕಾಯ್ದು ನಿರೀಕ್ಷಿಸಿ, ಭಾಗ 5 ಮುಂದುವರಿಯುತ್ತದೆ. ಭಾಗ 5ರ ನೋಟಿಫಿಕೇಶನ್ಸ್ ನಿಮಗೆ ಬರಬೇಕು ಅಂತ ಅಂದರೆ ಈ ಕೂಡಲೇ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ಈ ಒಂದು ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. Thanks for watching this video.